ನಮಸ್ಕಾರ, ನಮ್ಮ ಹೆಸರು ಹನುಮಂತ ನಾಗಪ್ಪ ಬಂಡಿವಡ್ಡರ ಅಂತಂದೇಳಿ, ನ್ಯಾಯವಾದಿಗಳು ಮತ್ತು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಕಾಂಗ್ರೆಸ್ ಪಕ್ಷದ. ನಾವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಲೋಕಲ್ ನಾವು. ಮತ್ತು ಇಷ್ಟು ವರ್ಷ ಇಪ್ಪತ್ತೈದು ವರ್ಷಗಳ ಕಾಲ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ನಾನು ಅಲ್ಲಿ ಬಂದ ನಂತರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆದ ನಂತರ ಆರು ಮಂದಿ ಎಮ್ ಎಲ್ ಎಗಳನ್ನು ಗೆಲ್ಲಿಸಿದ್ದೀನಿ. ನಾನು ಒಂದ್ಸಲ ಎಂ ಪಿ ಕೇಳಿದೆ, ಎರಡು ಸಲ ಎಮ್ ಎಲ್ ಎ ಕೇಳಿದೆ, ಒಂದ್ಸಲ ಎಮ್ ಎಲ್ ಸಿ ಕೇಳಿದ್ರು ಕೂಡ ನಮ್ಗೆ ಅವಕಾಶ ಹೈಕಮಾಂಡ್ ಕೊಟ್ಟಿಲ್ಲ. ಈ ಬಾರಿ ಉಪಚುನಾವಣೆ ಇದ್ದಿದ್ದರಿಂದ ನಾನು ಕೊಟ್ರಂದ್ರೆ ಆ ಕ್ಷೇತ್ರದ ಎಲ್ಲ ಜನರ ನಾಡಿ ಮಿಡಿತ ನನಗೆ ಗೊತ್ತಿದೆ. ಎಲ್ಲರೂ ಬಡವರು ನನಗೆ ಸಪೋರ್ಟ್ ಅದಾರ. ಮತ್ತು ಅಲ್ಲಿ ಆಲ್ಮೋಸ್ಟ್ ಆಲ್ ನಾವು ಎಸ್ ಸಿ ಎಸ್ ಟಿ ಸಮಾಜದವರೆಲ್ಲ ಸೇರಿ ಒಂದು ಲಕ್ಷ ಎಂಬತ್ತು ಸಾವಿರ ಬಹುಸಂಖ್ಯಾತರಿದ್ದೀವಿ. ಮೈನಾರಿಟಿ ಒಂದು ಐವತ್ತು ಸಾವಿರ ಐತಿ. ನಮ್ಗೆ ಎಲ್ಲ ಸಮುದಾಯದವರು ಕೂಡ ಒಳ್ಳೆ ನೆಟ್ವರ್ಕ್ ಇದ್ದಿದ್ದರಿಂದ ಮತ್ತು ಎಲ್ಲರಿಗೂ ಬಡವರು ಕೆಲಸ ಮಾಡಿದ್ರಿಂದ ಜನ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಭರವಸೆ ಇದೆ. ಈ ಬಾರಿ ನನಗೆ ಕಾಂಗ್ರೆಸ್ ಹೈಕಮಾಂಡ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂಥ ಖರ್ಗೆ ಸಾಹೇಬರು ಹಾಗೂ ರಾಜ್ಯಾಧ್ಯಕ್ಷ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಕಲ್ಪಿಸಿಕೊಟ್ಟಿದ್ದೇ ಖರೆ. ಆದಂದ್ರೆ ಹಿಂದಿನವರು ಎಲ್ಲರೂ ಕೂಡ ನಮ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಗೆಲ್ಲೋದು ಖಚಿತ. ನಮ್ಗೆ ಟಿಕೆಟ್ ಕೊಡ್ಬೇಕನ್ನೋಂಥ ನಮ್ದು ಒಂದು ಎಲ್ಲ ದಲಿತ ಪರ ಒಕ್ಕೂಟಗಳಿಂದ ಕರೆ ಇದೆ. ಒಂದು ವೇಳೆ ಅವರು ಅವಕಾಶ ಮಾಡಿಕೊಟ್ಟಂದ್ರೆ ನಾನು ಈ ಬಾರಿ ಗೆಲ್ತೀನಿ, ನಮ್ಗೆ ಕೊಡ್ಬೇಕಂತ ನಮ್ಗೆ ಹಕ್ಕೊತ್ತಾಯ ಇದೆ.
ತಮ್ಮ ಹೆಸರು ಸರ್?
ಹನುಮಂತ ನಾಗಪ್ಪ ಬಂಡಿವಡ್ಡರು.
ಸರ್, ಹಂಗ ಮಾತಾಡಿ ಸರ್. ಸರ್, ಶಿಗ್ಗಾಂವಿ ಒಳಗೆ ಯಾಕೆ ಹೊರಗಿನವ್ರಿಗೆ ಆದ್ಯತೆ ಕೊಡತ್ತಾರ ಅನಿಸ್ತದೆ ಸರ್?
ಈಗ ಕಾಂಗ್ರೆಸ್ ಪಕ್ಷದ ಲೋಕಲ್ದವ್ರು ಭಾಳ ಮಂದಿ ಇದಾರ, ಹೊರಗಿನವ್ರಿಗೆ ಕೊಡಂಗಿಲ್ಲ ಅಂತ ನಮ್ಮ ಅಭಿಪ್ರಾಯ ಸರ್.
ಹ್ಞೂ.
ಹೋದ್ ಸತಿ ಏನಂದ್ರೆ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಅವರು ಯಾಸಿರ್ ಖಾನ್ ಪಠಾಣ್ ಅವ್ರು ಕೊಟ್ಟಿದ್ರು. ಅವ್ರೇನು ಲೋಕಲ್ದವ್ರಲ್ಲ, ಶಿಗ್ಗಾಂವ್ ಸವಣೂರು ಲೋಕಲ್ದವ್ರು. ನಾವು ನಮ್ಗೆ ಕೊಡೋದ್ರೆ ನಾವು ಗೆಲ್ತೇವೆ ಅನ್ನೋದು ನಮ್ಮ ಹೈಕಮಾಂಡಿಗೆ ನಮ್ಮ ಒತ್ತಾಯ ಇದೆ ಸರ್.
ನಾನು ಹೆಚ್ಚಾಗಿ ಇನ್ನೊಂದು ಏನಂದ್ರೆ ಸರ್, ಇದು ಕಾಂಗ್ರೆಸ್ ಪಕ್ಷ ಅನ್ನೋದು ಸರ್ವ ಜನಾಂಗದ ಶಾಂತಿ ಇದ್ದದ. ಇಲ್ಲಿ ಎಲ್ಲ ಸಮುದಾಯಗಳು ಸಮನಾಗಿ ನೋಡ್ತಾರೆ. ಆ ಭರವಸೆಯಿಂದ ಟಿಕೆಟ್ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಟಿಕೆಟ್ ಕೊಡ್ತಾರೆ ಅನ್ನೋ ನಂಬಿಕೆ ಇದ್ದೇ ಇದೆ ಬಸವ ಹನುಮಂತಪ್ಪ ಬಂಡವಾಳ ಅವರಿಗೆ. ಆ ನಿಮ್ಮ ಆ ಭರವಸೆ ಮೇಲೆ ಕೇಳ್ತಾ ಇದ್ದೀವಿ. ದಯವಿಟ್ಟು ತಾವು ಡಿ ಸಿ ಎಂ ಆಗಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಮನವಿ ಮಾಡ್ಕೊತಿದ್ದೆ, ಟಿಕೆಟ್ ಕೊಡಲೇಬೇಕು ಇವತ್ತು ಬುಡ ಈ ಸಾರಿ ಬುಡಕಟ್ಟು ಜನಾಂಗದವರು ಅಂತ ಮನವಿ ಮಾಡ್ತಾರೆ.
ಹೌದು.